ಎಲ್ಲರಿಗೂ Krushibhoomi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು soil micro organism ಅಥವಾ ಭೂಮಿಯಲ್ಲಿರುವ ಸೂಕ್ಷ್ಮಜೀವಿಗಳು ಇವುಗಳ ಬಗ್ಗೆ ತಿಳಿಯೋಣ. ಸೂಕ್ಷ್ಮಾಣುಜೀವಿಗಳು ನಮ್ಮ ಜಮೀನಿನಲ್ಲಿ ಅಥವಾ ಭೂಮಿಯಲ್ಲಿ ಇರುವುದರಿಂದ ಭೂಮಿ ಫಲವತ್ತಾಗಿ ಇರುತ್ತದೆ. ಹಾಗಾದರೆ ಈ ಸೂಕ್ಷ್ಮಾಣುಜೀವಿಗಳು ಭೂಮಿಯಲ್ಲಿ ಹೆಚ್ಚಾಗಿರಬೇಕಾದರೆ ನಾವು ನಮ್ಮ ಜಮೀನಿನಲ್ಲಿ ಯಾವಾಗಲೂ ತೇವಾಂಶವನ್ನು ಕಾಪಾಡಿಕೊಳ್ಬೇಕಾಗುತ್ತದೆ. ಅಂದರೆ ಮಾಯ್ಚರ್ ಲೆವೆಲನ್ನು ನಾವು ಕಾಪಾಡ್ಕೊಳ್ಬೇಕಾಗುತ್ತದೆ. ಮಾಯ್ಚರ್ ಅಥವಾ ತೇವಾಂಶ. ಭೂಮಿ ಯಾವಾಗಲೂ ಜಾಸ್ತಿ ತೇವಾಂಶವನ್ನು ಹೊಂದಿರಬಾರ್ದು. ಅಂದರೆ ರಾಡಿ ಥರ ರಾಡಿ ಥರ ಅಷ್ಟು ಇರಬಾರ್ದು ಮಾಯ್ಚರ್ ಲೆವೆಲು, ಅಷ್ಟು ಡ್ರೈನೂ ಆಗಿರಬಾರ್ದು. ಆ ಥರ ಮಾಯ್ಚರನ್ನು ನಾವು ಇಡಬೇಕಾಗುತ್ತದೆ. ನೆಕ್ಸ್ಟು ಫುಡ್. ಅವುಗಳಿಗೆ ಫುಡ್ ಭಾಳ ಮುಖ್ಯ ಮುಖ್ಯ ಆಹಾರ, ಸೂಕ್ಷ್ಮಾಣುಜೀವಿಗಳ ಆಹಾರ. ಸೂಕ್ಷ್ಮಾಣುಜೀವಿಗಳ ಆಹಾರ organic ಮ್ಯಾಟರ್, ಅಂದರೆ organic ಮ್ಯಾಟರ್ ಕನ್ಸ್ಯೂಮ್ ಮಾಡ್ತಾವೆ. ಅಂದರೆ ಏನು, ಪ್ಲಾಂಟ್ ರೆಸಿಡ್ಯೂ, ಅನಿಮಲ್ ಮ್ಯಾನ್ಯೂರ ಅಥವಾ compost, ಈ ರೀತಿ ಫುಡ್ಡನ್ನು ಇವು ಕನ್ಸ್ಯೂಮ್ ಮಾಡ್ತಾವೆ. ಅಂದರೆ ಸಸ್ಯಗಳ ತ್ಯಾಜ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯವನ್ನು ಇವು ತಿಂದು ಬದುಕ್ತಾವೆ. ಮತ್ತು ಇವು ಕೂಡ ಜೀವಿಗಳಾಗಿರೋದ್ರಿಂದ ಇವು ಕೂಡ ಆಕ್ಸಿಜನ್ ಬೇಕಾಗುತ್ತದೆ, ಆಕ್ಸಿಜನ್. ಮತ್ತು ಇವು ಜಾಸ್ತಿ ನೆರಳನ್ನು ಇಷ್ಟಪಡ್ತಾವೆ, ಅಂದರೆ ಬೆಳಕನ್ನು ಇವು ಇಷ್ಟಪಡಲ್ಲ. ಅಂದರೆ ನಮ್ಮ ಭೂಮಿಗೆ ನಾವು ಮಲ್ಚಿಂಗ್ ಮಾಡ್ಕೋಬೇಕು. ಮಲ್ಚಿಂಗ್ ಮಾಡಿದರೆ ಇವು ಭೂಮಿಯಲ್ಲಿ ಇವುಗಳ ಸಂಖ್ಯೆ ಹೆಚ್ಚಾಗುತ್ತೆ. ಮತ್ತು ಎರೆಗಳಿಂದ ಎರೆ ಹುಳುಗಳಿಂದ ಹಿಡಿದು ಸಸ್ಯ ಸೂಕ್ಷ್ಮ ಬ್ಯಾಕ್ಟೀರಿಯಾದವರೆಗೆ ಏನು ಜೀವಿಗಳು ಬದುಕ್ತಾವಲ್ಲ ಭೂಮಿಯಲ್ಲಿ, ಇವುಗಳ ಇವು ಭೂಮಿಯ ಫರ್ಟಾಲಿಟಿಯನ್ನು ಸೂಚಿಸ್ತಾವೆ. ಅಂದರೆ ಭೂಮಿಯ ಫಲವತ್ತತೆಯನ್ನು ಇವು ಸೂಚಿಸ್ತಾವೆ. ಹೆಚ್ಚು ಎರೆಹುಳುಗಳು ಮತ್ತು ಸೂಕ್ಷ್ಮ ಬ್ಯಾಕ್ಟೀರಿಯಾಗಳು ಇರುವ ಮಣ್ಣು. ಮತ್ತು ಇವು ಮಣ್ಣಿನ ಭೌತಿಕ ಮತ್ತು ರಾಸಾಯನಿಕ ಭೌತಿಕ ಮತ್ತು ರಾಸಾಯನಿಕ ಪರಿಸ್ಥಿತಿಯನ್ನು ಸೃಷ್ಟಿಸಲು ಇವು ಕೂಡ ಸಹಾಯ ಮಾಡ್ತಾವೆ. ಇದಲ್ಲದೆ ಸೂಕ್ಷ್ಮ ಸೂಕ್ಷ್ಮಾಣುಜೀವಿಗಳು ಪ್ರಕೃತಿಯ ದೊಡ್ಡ ಮರುಬಳಕೆದಾರರಿದ್ದ ಹಾಗೆ. ಅಂದರೆ ನೇಚರ್ ರೀಸೈಕ್ಲರ್ ಅಂತಾರಲ್ಲ, ಆ ಥರ ಇದ್ದಾಗೆ ನೇಚರ್ ರೀಸೈಕ್ಲರ್, ಪ್ರಕೃತಿಯ ದೊಡ್ಡ ಮರುಬಳಕೆದಾರ. ಹೆಂಗಂದ್ರೆ ಇವು ಭೂಮಿಯಲ್ಲಿ ಬೆಳೆದಿರುವಂಥ ಬೆಳೆ ಕಸ ಕಡ್ಡಿಗಳನ್ನು ಸೂಕ್ಷ್ಮಾಣುಜೀವಿಗಳು ತಿಂದು ಇವು ಭೂಮಿಗೆ ಮತ್ತೆ ಅವುಗಳ ಪೋಷಕಾಂಶಗಳನ್ನು ಬೇರುಗಳ ಮುಖಾಂತರ ಮತ್ತೆ ಗಿಡಗಳಿಗೆ ಕೊಡ್ತವೆ. ಈ ಥರ ರೀಸೈಕಲ್ ಆಗ್ತಿರ್ತಾರೆ. ಅದಕ್ಕೆ ಇದಕ್ಕೆ ನೇಚರನ್ನು ದೊಡ್ಡ ರೀಸೈಕಲರ್ ಅಂತ ಕರಿತಾವೆ, ಸೂಕ್ಷ್ಮಾಣುಜೀವಿಗಳಿಗೆ ಕರೀತಾರೆ. ಮತ್ತು ಈ ಮಣ್ಣಿನಲ್ಲಿ fungi ಗಳು ಕೂಡ ಜೀವಿಸ್ತವೆ. ಇವು ಕೂಡ ಸಸ್ಯ ಬೆಳವಣಿಗೆ ಮತ್ತು ಮಣ್ಣಿನ ರಚನೆಗೆ ಸಹಾಯ ಆಗುತ್ತವೆ. fungi ಗಳು ಕೂಡ ಇರ್ತಾವೆ, ಫಂಗಸ್ fungi ಗಳು ಕೂಡ ಇರ್ತಾವೆ. ಇವು ಇವುಗಳಲ್ಲಿ ಕೆಲವು ಸಸ್ಯ ರೋಗಗಳಿಗೆ ಕಾರಣವಾದರೆ ಇನ್ನು ಕೆಲವು ಸಸ್ಯದ ಬೇರುಗಳ ಮೇಲೆ ದಾಳಿ ಮಾಡುವ ನೆಮಟೋಡ್ಗಳಂತಹ ಜೀವಿಗಳನ್ನು ಬೇಟೆ ಮಾಡ್ತಾವೆ. ಮತ್ತು ಇವು ಯಾವಾಗಲೂ ಯಾವಾಗಲೂ ಕೊಳೆಯುವ ವಸ್ತುಗಳನ್ನು ತಿನ್ನುತ್ತವೆ. ಇಷ್ಟೆಲ್ಲ soil ಆರ್ಗಾನಿಸಮ್ ಅಥವಾ ಸೂಕ್ಷ್ಮಾಣುಜೀವಿಗಳು ಜೀವಿಸಲು ಮತ್ತು ಬೆಳವಣಿಗೆ ಮತ್ತು ಅವುಗಳ ಬಗ್ಗೆ. ಆದರೆ ಇನ್ನೂ ಅವುಗಳ ಬೆನಿಫಿಟ್ಸ್, ಅವುಗಳ ಉಪಯೋಗಗಳನ್ನು ನಾವು ನೋಡೋಣ. ಸೂಕ್ಷ್ಮಾಣುಜೀವಿಗಳ ಉಪಯೋಗಗಳು: ಇವು ಮಣ್ಣಿನ ರಚನೆಯನ್ನು ಸುಧಾರಿಸಿ ಮತ್ತು ಸ್ಥಿರಗೊಳಿಸ್ತವೆ. ಯಾವ ರೀತಿ ಅಂದರೆ ಇವು ಮಣ್ಣಿನೊಳಗೆ ನೀರು ಮತ್ತು ಗಾಳಿ ಆಡುವ ಹಾಗೆ ಮಾಡಿ, ಅಂದರೆ ಇವುಗಳ ಚಲನವಲನದಿಂದ ಇವು ಮಣ್ಣಿನ ರಚನೆಯನ್ನು ಮಾಡ್ತಾವೆ. ಮತ್ತು ಪೋಷಕಾಂಶಗಳ ಸರಿಯಾದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಕೂಡ ಸಹಾಯ ಮಾಡ್ತಾವೆ ಇವು. ಯಾವ ರೀತಿ ಅಂದರೆ ಭೂಮಿಯಲ್ಲಿ ಬೆಳೆದಿರುವಂಥ ಕಸ ಕಡ್ಡಿ ಅಥವಾ ಯಾವುದೇ ರೀತಿ ಗ್ರೀನ್ ಮ್ಯಾನ್ಯೂರ್ ಆಗಲಿ, ಸಸ್ಯ ತ್ಯಾಜ್ಯಗಳು ಕ ಇವೆಲ್ಲ ತಿಂದು ಯಾವಾಗ ಭೂಮಿಗೆ ಬೆಳೆಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಇವು ನೀಡುತ್ತವೆ. ಮತ್ತು ಇವು ಸಸ್ಯದ ಬೇರುಗಳೊಂದಿಗೆ ಪರಸ್ಪರ ಸಂಬಂಧವನ್ನು ಹೊಂದಿರ್ತವೆ. ಅಂದರೆ ಸಿಂಬಯೋಟಿಕ್ ರಿಲೇಷನ್ಶಿಪ್ಪನ್ನು ಇವು ಹೊಂದಿರ್ತಾವೆ ಸಸ್ಯದ ಬೇರುಗಳೊಂದಿಗೆ. ಇವು ಯಾವಾಗಲೂ ಬ್ಯಾಕ್ಟೀರಿಯಾಗಳು ಬೇರುಗಳ ಸುತ್ತಮುತ್ತಲೇ ಇರ್ತವೆ, ಆಸುಪಾಸಲ್ಲಿ ಇರ್ತಾವೆ. ಇವು ಇವುಗಳು ಬೇರುಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಕೊಟ್ಟು ಬೇರುಗಳೊಂದಿಗೆ ತಮಗೆ ಬೇಕಾಗಿರುವಂಥ ಪದಾರ್ಥಗಳನ್ನು ತಿಂದು ಇವು ಸಿಂಬಯೋಟಿಕ್ ರಿಲೇಷನ್ಶಿಪ್ಪನ್ನು ಹೊಂದಿರ್ತಾವೆ. ಮತ್ತು ಸಾವಯವ ಪದಾರ್ಥವನ್ನು ಹ್ಯೂಮಸ್ ಆಗಿ ಬದಲಾವಣೆ ಮಾಡಲು ಇವು ಕೂಡ ಸಹಾಯ ಮಾಡ್ತಾವೆ. ಯಾವ ರೀತಿ ಅಂದರೆ ಇವು ಹಸಿರೆಲೆ ಗೊಬ್ಬರವನ್ನು ನಾವು ಮಾಡ್ತೀವಲ್ಲ, ಆ ಥರ ಇವೆಲ್ಲ ತೆಂಗಿನ ಗರಿ ಮತ್ತು ಪ್ರಾಣಿಗಳ ತ್ಯಾಜ್ಯ ಇವೆಲ್ಲನೂ ಭೂಮಿಯಲ್ಲಿ ಕರಗಿಸಿ ಡಿಕಂಪೋಸ್ ಮಾಡಿ ಭೂಮಿಗೆ ಹ್ಯೂಮಸ್ ಆಗಿ ಬದಲಾವಣೆ ಮಾಡ್ತಾವೆ. ಮತ್ತು organic ಮ್ಯಾಟ್ರ್ನಲ್ಲಿ ಬೌಂಡ್ ಆಗಿರುವಂಥ ಸಾರಜನಕ ಮತ್ತು ಗಂಧಕವನ್ನು ಇವು ರಿಲೀಸ್ ಮಾಡ್ತಾವೆ. ಅಂದರೆ ಇವು ಬೇರುಗಳಿಗೆ ಒದಗುವ ರೀತಿ ಮಾಡಿಕೊಡ್ತವೆ. ಮತ್ತು ಇವು ಮಣ್ಣನ್ನು ಮಿಶ್ರಣ ಮಾಡ್ತಾವೆ. ಯಾವ ರೀತಿ ಅಂದರೆ ಎರೆಹುಳುಗಳು ಮೇಲೆ ಎರೆಹುಳುಗಳು ಭೂಮಿಯೊಳಗಡೆ ರಂಧ್ರವನ್ನು ಮಾಡೋದ್ರಿಂದ ಅವುಗಳಲ್ಲಿರುವಂಥ ಚಲನೆ ಅವುಗಳ ಚಲನೆ ವಲನೆಯಿಂದ ಇವು ಮಣ್ಣನ್ನು ಮಿಶ್ರಣ ಮಾಡಿ ಭೂಮಿಯನ್ನು ಫಲವತ್ತಾಗಿ ಮಾಡ್ತವೆ. ಮತ್ತು ಇವು ಸಸ್ಯದ ಬೆಳವಣಿಗೆಗೆ ಸಹಾಯ ಮಾಡ್ತವೆ. ಮತ್ತು ಇವು ಕೂಡ soil ಪಿ ಎಚ್ ಕೂಡ ಸರಿ ಸರಿ ಮಾಡ್ತವೆ. ಮತ್ತು ಇವು ಸಸ್ ಜೀವ ಜೀವಸತ್ವಗಳು ಮತ್ತು ಬೆಳವಣಿಗೆಯ ಹಾರ್ಮೋನ್ಸನ್ನು ಉತ್ಪಾದಿಸ್ತವೆ. ಸಸ್ಯ ಸಸ್ಯಗಳಿಗೆ ಬೇಕಾಗಿರುವಂಥ ಜೀವಸತ್ವಗಳು ಮತ್ತು ಕೆಲವು ಹಾರ್ಮೋನ್ಸನ್ನು ಉತ್ಪಾದನೆ ಮಾಡ್ತವೆ. ಈ soil ಪಿಚ ಪಿ ಎಚ್ ಯಾವ ಥರ ಸರಿ ಮಾಡ್ತವೆ ಅಂದರೆ, organic ಮ್ಯಾಟ್ರಲ್ಲಿ ಇವು ಡಿಕಂಪೋಸ್ ಆಗುವ ಟೈಮಲ್ಲಿ ಏನು ಇವು ಹುಮಿಕ್ ಆಸಿಡ್ ಹುಮಿಕ್ ಆಸಿಡ್ ಮತ್ತು ಫುಲ್ವಿಕ್ ಆಸಿಡ್ ಈ ಥರ ಆಸಿಡನ್ನು ರಿಲೀಸ್ ಮಾಡಿ ಭೂಮಿಯ ಪಿ ಎಚನ್ನು ಸರಿ ಮಾಡುವಂತೆ ಮಾಡ್ತವೆ. Thank you.